ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣ ಪರಮಾತ್ಮನ ಪಾದಕುಸುಮಗಳಲ್ಲಿ ಭಾಗವತ ಚಿಂತನೆ ಎಂಬ ಕುಸುಮವನ್ನು ಸಮರ್ಪಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ. ಈಗ ನಾವು ಹಸಿವಿನ ಬಗ್ಗೆ ಯೋಚನೆ ಮಾಡೋಣ. ಹಸಿವು ಬಂದಾಗ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ಆಹಾರ ಸ್ವೀಕಾರ ಮಾಡಬೇಕು. ಆ ಆಹಾರದಲ್ಲೂ ಹಸಿವನ್ನು ಶಾಂತಗೊಳಿಸುವ ಆಹಾರ ಯಾವುದು? ಹಣ್ಣು. ಹಾಗಾದರೆ ಆ ಹಣ್ಣನ್ನು ನಾವು ಹೇಗೆ ಪಡ್ಕೊಳ್ಬೇಕು? ಯಾರಾದರೂ ಒಬ್ಬರು ತುಂಬ ಕಷ್ಟಪಟ್ಟು ಹಣ್ಣನ್ನು ಬೆಳೆಸಿರ್ತಾರೆ, ನಾವು ಅವರ ಬಳಿಗೆ ಹೋಗಿ ಹಣ್ಣನ್ನು ಪಡೆದುಕೊಳ್ಬೇಕು. ಆದರೆ ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಮನೆಗಳು ಹೇಗಿವೆ? ತುಂಬ ಸಣ್ಣ ಜಾಗ, ಸ್ವಲ್ಪ ಸ್ಥಳ. ಅಂತಹ ಜಾಗದಲ್ಲಿ ನಾವೇ ಹಣ್ಣಿನ ಗಿಡವನ್ನು ಬೆಳೆಸಬೇಕು ಅಂದರೆ ಎಷ್ಟು ಕಷ್ಟ. ಅದನ್ನು ನೆಡುವುದು, ನಿತ್ಯವೂ ಮಕ್ಕಳಂತೆ ಆರೈಕೆ ಮಾಡುವುದು, ಯಾವುದೇ ರೋಗ ಬಾರದಂತೆ ಎಚ್ಚರ ವಹಿಸೋದು, ಇಷ್ಟೆಲ್ಲ ಮಾಡಿದ ಮೇಲೂ ಅದು ಕೂಡಲೇ ಹಣ್ಣು ಬಿಡೋದಿಲ್ಲ. ವರ್ಷಗಳು ಬೇಕು, ಹತ್ತಾರು ವರ್ಷಗಳು ಬೇಕು. ಮೊದಲು ಹೂ ಬಿಡಬೇಕು, ನಂತರ ಕಾಯಿ ಬಿಡಬೇಕು, ಕೊನೆಗೆ ಹಣ್ಣು ಬಿಡಬೇಕು. ಅಷ್ಟರಲ್ಲಿ ಕತೆ ಮುಗಿಯೋದಿಲ್ಲ. ಹಣ್ಣು ಬಿಟ್ಟ ಮೇಲೂ ಕೂಡ ಅದು ಸಿಹಿ ಆಗಿರುತ್ತೆ ಅನ್ನೋ ನಿಶ್ಚಯ ಇಲ್ಲ. ಎಲ್ಲ ಮರಗಳು ಸಿಹಿ ಹಣ್ಣನ್ನು ಕೊಡುತ್ತವೆ ಅಂತ ನಿಶ್ಚಯ ಇಲ್ಲ. ಕೆಲವು ಮರಗಳು ಹುಳಿ ಹಣ್ಣನ್ನು ಕೊಡುತ್ತವೆ. ಒಂದು ವೇಳೆ ಆ ಮರದ ಹಣ್ಣು ಹುಳಿ ಆಯಿತು ಅಂದರೆ ಮುಂದೆ ಬರುವ ಎಲ್ಲ ಹಣ್ಣುಗಳು ಹುಳಿಯೇ ಆಗಿರುತ್ತವೆ. ಒಂದು ವೇಳೆ ಆ ಮರದ ಹಣ್ಣಿನಲ್ಲಿ ರಸ ಇಲ್ಲ ಅಂದರೆ ಅದು ನೂರಾರು ವರ್ಷ ಹಣ್ಣು ಬಿಡ್ಬೋದು, ಆದರೆ ಎಲ್ಲವೂ ರಸವಿಲ್ಲದ ಹಣ್ಣೇ. ಅದು ತನ್ನ ಸ್ವಭಾವನ ಬದಲಿಸಿಕೊಳ್ಳೋದೇ ಇಲ್ಲ. ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ, ಎಷ್ಟೇ ಆರೈಕೆ ಮಾಡಿದ್ರೂ ಮರ ತನ್ನ ಗುಣಧರ್ಮವನ್ನು ಬಿಡೋದೇ ಇಲ್ಲ. ಇನ್ನೊಂದು ಆಯಾಮದಲ್ಲಿ ಯೋಚಿಸೋಣ. ಒಂದು ವೇಳೆ ಆ ಮರ ಸಿಹಿಯಾದ ಸ್ವಾದುಭರಿತವಾದ ಹಣ್ಣನ್ನು ಕೊಡುತ್ತೆ ಅಂತ ಆದರೂ ಕೂಡ ಒಂದೇ ಸಾರಿ ಆ ಹಣ್ಣನ್ನು, ಒಂದೇ ಬಾರಿಗೆ ಹಣ್ಣನ್ನು ತಿನ್ನೋಲಿಕ್ಕೆ ಆಗೋಲ್ಲ. ಬೇರೆ ಬೇರೆ ಪ್ರಾಣಿಗಳ ಉಪದ್ರವ ಬರಬಾರ್ದು ಅಂತ ಅದನ್ನು ಕಿತ್ತು ಮನೆ ಒಳಗಡೆ ತಂದು ಹಣ್ಣು ಮಾಡಿ ಅನಂತರೇ ನಾವು ತಿನ್ನಬೇಕು. ಒಂದು ಹಣ್ಣಿನ ಹಿಂದೆ ಎಷ್ಟು ಶ್ರಮ, ಎಷ್ಟು ಕಾಲ, ಎಷ್ಟು ವಿಧಿಯ ಆಟ ಎಲ್ಲವೂ ಕೂಡ ಸೇರಿಕೊಂಡಿರುತ್ತೆ ಅಲ್ವಾ? ಇದರಿಂದ ನಮಗೇನು ಅರ್ಥ ಆಗುತ್ತೆ? ಈಗ ನಮಗೊಂದು ದೊಡ್ಡ ಹಸಿವು ಬಂದಿದೆ, ಹಸಿವಿಗೆ ಪರಿಹಾರ ಬೇಕು. ಹಣ್ಣು ಸರಿಯಾದ ಆಹಾರ ಅಂತ ಕೂಡ ಅರ್ಥ ಆಗಿದೆ. ಆದರೆ ಆ ಹಣ್ಣನ್ನು ನಾವೇ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಅಂತ ಕೂಡ ನಮಗೀಗ ಅರ್ಥ ಆಗಿದೆ. ನಾವೇ ಗಿಡ ಬೆಳೆಸಿ ಅದರಿಂದ ಪಕ್ವವಾದ ರಸಪೂರಿತವಾದ ಹಣ್ಣನ್ನು ಪಡೆದುಕೊಳ್ಳೋದು ನಮ್ಮ ಕೈಯಲ್ಲಿ ಸಾಧ್ಯವೇ ಇಲ್ಲ ಅನ್ನೋದು ಕೂಡ ಮನದಟ್ಟಾಗಿದೆ. ಇದೊಂದು ರೂಪಕ ಅಷ್ಟೆ. ಈಗ ಪ್ರಕೃತ ವಿದ್ಯಾರ್ಥಿ ದಶೆಯಲ್ಲಿ ನಾವು ಅನುಭವಿಸುವ ಕಷ್ಟ ಕಾರ್ಪಣ್ಯಗಳೇ ಈ ಹೊಲ. ಆ ಹೊಲದಲ್ಲಿ ನಾವು ಅನೇಕ ವಿದ್ಯೆಗಳನ್ನು ಬೆಳೆಸ್ತೀವಿ. ಅಂತಿಮವಾಗಿ ಒಂದು ದೊಡ್ಡ ವೃಕ್ಷ ಬೆಳೆಯುತ್ತೆ, ಅದೇ ವೇದ ಅನ್ನುವಂತಹ ವೃಕ್ಷ. ವಿದ್ಯಾರ್ಥಿ ದಶೆ ಮುಗೀತು, ಅಧ್ಯಯನ ಮುಗೀತು. ನಾವು ಸಮಾಜಕ್ಕೆ ಬಂದಾಗ ನಾವು ಬೆಳೆಸಿದ ವೇದ ವೃಕ್ಷದಲ್ಲಿ ಬಿಟ್ಟ ಹಣ್ಣು ಎಲ್ಲರಿಗೂ ಕೂಡ ರುಚಿಸುತ್ತೆ ಅಂತ ಖಚಿತವಿಲ್ಲ. ಕೆಲವರಿಗೆ ಅದು ಹುಳಿ, ಕೆಲವರಿಗೆ ಕಹಿ, ಕೆಲವರಿಗೆ ರಸವಿಲ್ಲದ ಹಣ್ಣು.
ನಾವು 20-30 ವರ್ಷ ಕಷ್ಟಪಟ್ಟಿರಬಹುದು, ತತ್ವಜ್ಞಾನ ಪಡೆದುಕೊಂಡಿರಬಹುದು, ಆದರೆ ಅದನ್ನು ಸಮಾಜಕ್ಕೆ ಹಂಚುವಾಗ ಅದು ಎಲ್ಲರ ಹಸಿವು ನೀಗಿಸುತ್ತೆ ಅಂತ ನಿಶ್ಚಯ ಇಲ್ಲ. ಇದಕ್ಕೆ ಉತ್ತರವನ್ನು ನೀಡುವುದಕ್ಕೋಸ್ಕರ ವೇದವ್ಯಾಸ ದೇವರು ಒಂದು ಅಮೃತ ವಾಕ್ಯವನ್ನು ಹೇಳಿದ್ದಾರೆ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ. ಅವರು ಹೇಳ್ತಾರೆ, ಈ ಭೂಲೋಕದಲ್ಲಿರುವ ಸಾಮಾನ್ಯ ಮರಗಿಡಗಳನ್ನು ಬಿಟ್ಬಿಡಿ, ನಿಮ್ಮ ಹಸಿವಿಗೆ ಸಿದ್ಧವಾಗಿ ಇರುವ ಒಂದು ಹಣ್ಣು ಇದೆ. ಆ ಹಣ್ಣು ನೀವು ಬೆಳೆಸಬೇಕಾದ್ದಲ್ಲ, ನೀವು ಕಷ್ಟಪಟ್ಟು ಸಾಧಿಸಬೇಕಾದ್ದು ಅಲ್ಲ, ಅದು ಈಗಾಗಲೇ ಸಿದ್ಧವಾಗಿದೆ. ಆ ಹಣ್ಣೆಲ್ಲಿದು? ದೇವಲೋಕದ ಹಣ್ಣು. ಯಾವ ಮರದ ಹಣ್ಣು? ವೇದವೆಂಬ ಕಲ್ಪವೃಕ್ಷದ ಹಣ್ಣು. ಇಲ್ಲಿ ನಿಗಮ ಅಂತ ಹೇಳಿದಾಗ ಅದರ ಅರ್ಥ ಏನು? ನಿಗಮ ಅಂದರೆ ವೇದಗಳು ಅಂತ ಅರ್ಥ. ಆಗಮ ಅಂದರೆ ಕಿವಿಯಿಂದ ಕಿವಿಗೆ ಕೇಳಿಸುವಂಥದ್ದು, ಅಂದರೆ ಪುರಾಣಗಳು, ಇತಿಹಾಸಗಳು, ಶಾಸ್ತ್ರಗಳು, ಇವೆಲ್ಲ ಆಗಮಗಳು. ನಿಗಮ ಅಂದರೆ ಅಪೌರುಷೇಯವಾಗಿರಬೇಕು, ಯಾವ ಕಲ್ಪದಲ್ಲೂ ಬದಲಾಗದೆ ಒಂದೇ ರೀತಿಯಾಗಿ ಇರುವಂಥದ್ದನ್ನು ನಿಗಮ ಅಂದರೆ ಅದು ವೇದ ಅಂತ ಅರ್ಥ. ವೇದದ ಅಧ್ಯಯನದಿಂದಲೇ ಮೋಕ್ಷ. ಆದರೆ ಭೂಲೋಕದ ಮನುಷ್ಯರಿಗೆ ನೇರವಾಗಿ ವೇದವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದು ಸಾಧ್ಯ ಇಲ್ಲ. ಇದಮಿತ್ತಂ ಅಂತ ವೇದಾರ್ಥ ತಿಳಿಯೋದು ಇಲ್ಲಿ ಯಾರಿಗೂ ಸುಲಭವಲ್ಲ. ಅದಕ್ಕಾಗಿ ವೇದಗಳನ್ನು ಕಲ್ಪವೃಕ್ಷ ಅಂತ ಹೇಳಿದ್ದಾರೆ. ಯಾಕಂದರೆ ಕಲ್ಪವೃಕ್ಷ ಭೂಲೋಕದಲ್ಲಿ ಇಲ್ಲ. ಕೆಲವರು ತೆಂಗಿನ ಮರ ಕಲ್ಪವೃಕ್ಷ ಅಂತ ಅಂತಾರೆ, ಅದು ನಿಜ ಅಲ್ಲ. ತೆಂಗಿನ ಮರ ಕೆಲವೇ ಸಾವಿರ ವರ್ಷಗಳ ಹಿಂದೆ ಬಂದಿರುವ ಒಂದು ಹೊಸ ಜಾತಿಯ ತಳಿ, ಒಂದು ಗಿಡ ಅಷ್ಟೇ. ಅದು ನಿಜವಾದ ಕಲ್ಪವೃಕ್ಷ ಅಲ್ಲ. ನಿಜವಾದ ಕಲ್ಪವೃಕ್ಷ ಕ್ಷೀರ ಸಮುದ್ರ ಮಥನದಿಂದ ಉತ್ಪತ್ತಿಯಾಗಿದೆ. ಅದು ದೇವಲೋಕದಲ್ಲಿ ಮಾತ್ರ ಇದೆ. ಅದು ನಾವೇನು ಕಲ್ಪಿಸ್ತೀವೋ ಎಲ್ಲವನ್ನೂ ಕೂಡ ಕೊಡುತ್ತೆ. ಅಂತಹ ಕಲ್ಪವೃಕ್ಷ ಸಹಜವಾಗಿ ಹಣ್ಣು ಬಿಡುತ್ತೆ. ಆ ಹಣ್ಣಿನ ಒಳಗಡೆ ಅಮೃತದ ರಸ ತುಂಬಿರುತ್ತೆ. ಆ ಕಲ್ಪವೃಕ್ಷದ ಹಣ್ಣಿನ ರಸ ಸಾಮಾನ್ಯವಲ್ಲ. ಅದನ್ನು ಪಾನ ಮಾಡಿದ್ರೆ ಕೇವಲ ಅಮರತ್ವವಲ್ಲ, ಮೋಕ್ಷದ ಸುಖವೂ ಕೂಡ ಸಿಗುತ್ತೆ. ಆ ಸುಖ ಕ್ಷಣಿಕವಲ್ಲ, ಜೀವನ ಪೂರ್ತಿ ಇರುತ್ತೆ, ಮೋಕ್ಷದ ತನಕ ಇರುತ್ತೆ, ಮೋಕ್ಷದಲ್ಲೂ ಇರುತ್ತೆ. ಇಂಥ ಹಣ್ಣನ್ನು ನಾವು ಪಡಿಬೇಕು ಅಂದರೆ ಏನು ಮಾಡಬೇಕು? ದೇವಲೋಕದ ದೇವತೆಗಳು ತಮ್ಮ ಮೇಧಾಶಕ್ತಿಯಿಂದ ಎಲ್ಲ ವೇದಗಳನ್ನು ಅಧ್ಯಯನ ಮಾಡ್ತಾರೆ. ಆ ವೇದಗಳ ಸಾರವನ್ನು ಒಟ್ಟುಗೂಡಿಸ್ತಾರೆ, ಒಂದು ರೂಪದಲ್ಲಿ ನೀಡಬೇಕು ಅಂತ ವೇದವ್ಯಾಸ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಉತ್ತರವಾಗಿ ವೇದವ್ಯಾಸ ದೇವರು ರಚನೆ ಮಾಡಿದ ಗ್ರಂಥವೇ ಶ್ರೀಮದ್ ಭಾಗವತ ಗ್ರಂಥ. ವೇದಗಳು ಅನೇಕ ಜನ್ಮಗಳಿಂದ ಸಂಚಿತವಾಗಿರುವ ಹಸಿವು, ಅದನ್ನು ಭೌತಿಕ ವಿದ್ಯೆಗಳಿಂದ ಪೂರೈಸಲು ಸಾಧ್ಯ ಇಲ್ಲ. ಅದನ್ನು ತಾತ್ಕಾಲಿಕ ಸುಖಗಳಿಂದ ತಣಿಸಲೂ ಸಾಧ್ಯವಿಲ್ಲ. ಆ ಹಸಿವಿಗೆ ಒಂದೇ ಒಂದು ಪರಿಹಾರ, ಅದುವೇ ಭಾಗವತ ಶ್ರವಣ.
ಅದಕ್ಕಾಗಿ ವೇದವ್ಯಾಸದೇವರು ನೇರವಾಗಿ ಹೇಳ್ತಾರೆ, ಇಷ್ಟೆಲ್ಲ ಗೊಂದಲ ಬೇಡ, ಇಷ್ಟೆಲ್ಲ ಶ್ರಮ ಬೇಡ, ನಿಮ್ಮ ಹಸಿವಿಗೆ ಸಿದ್ಧವಾಗಿ ಇರುವ ಅಮೃತ ಹಣ್ಣನ್ನು ಸ್ವೀಕಾರ ಮಾಡಿ. ಅದು ಭಾಗವತ. ಇಂತಹ ಭಾಗವತ ರಸಾಮೃತದ ಯತ್ಕಿಂಚಿತ್ ತಿಳುವಳಿಕೆಯನ್ನು ಈ ಜೀವನದಲ್ಲಿ ಪಡೆದುಕೊಳ್ಬೇಕು. ಆಗ ಮಾತ್ರ ಈ ಜೀವನ ಸಾರ್ಥಕ. ಇವತ್ತಿನ ಈ ಚಿಂತನೆಯನ್ನು ಶ್ರೀಕೃಷ್ಣ ದೇವರ ಪಾದಕಮಲಗಳಲ್ಲಿ ಸಮರ್ಪಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.